Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಸೋಮವಾರ. ಸೊ ಒಂದು ಮದುವೆ ಇದೆ, ಅದಕ್ಕೆ ರೆಡಿ ಆಗಬೇಕು. ಸೊ ಸೀರೆ ಮತ್ತು ಬ್ಲೌಸು ತೆಗೆದಿಟ್ಟಿದ್ದೀನಿ. ಇದು ಈ ರೀತಿ ಹೊಲಿಸಿದ್ದೀನಿ. ಅಂದರೆ ನಾನು ಹೇಳಿದ್ದು ಇನ್ನೊಂದು ರೀತಿ, ಅಂದರೆ ಎಂಬ್ರಾಯ್ಡಿಂಗ್ ಕೊಡೋ ಅಂಥವ್ರು ಸ್ವಲ್ಪ ಬೇರೆ ರೀತಿ ಮಾಡಿಕೊಟ್ಬಿಟ್ರು. ಹಾಗಾಗಿ ಬ್ಲೌಸ್ ಹೀಗೆ ಬಂದಿದೆ. ಅವ್ರು ಕರೆಕ್ಟಾಗಿ ನಾವು ಹೇಳಿದ ಹಾಗೆ ಎಂಬ್ರಾಯ್ಡಿಂಗ್ ಮಾಡಿಕೊಟ್ಟಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು. ಸೊ ಇದು ನನ್ನ ಫ್ರೆಂಡ್ ಹತ್ರನೇ ಹೊಲಿಸಿದ್ದು, ಮತ್ತು ಸ್ಯಾರಿ ಕುಚ್ಚು ಫಾಲು ಎಲ್ಲ ಅವಳ ಹತ್ರನೇ ಹಾಕ್ಸಿದ್ದೆ. ಯಾಕಂದರೆ ನನಗಿನ್ನೂ ಕಂಪ್ಲೀಟಾಗಿ ಕೆಳಗಡೆ ಕೂತ್ಕೊಂಡೆಲ್ಲ ಬ್ಲೌಸ್ ಪೀಸೆಲ್ಲ ಕಟ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಸೊ ಸೀರೆ ಕುಚ್ಚು ಅಷ್ಟೇ ಚೆನ್ನಾಗಿ ಹಾಕಿದ್ದಾರೆ. ನಾನು ಸಿಂಪಲಾಗೇ ಹಾಕ್ಸೋದಕ್ಕೆ ಹೇಳಿದೆ, ತುಂಬ ಗ್ರ್ಯಾಂಡಾಗೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಅಂತ. ಇದು ಸೀರೆ ನಾನು ತೋರಿಸಿದ್ದೆ ಲಾಸ್ಟ್ ಟೈಮು ಗೌರಿ ಹಬ್ಬಕ್ಕೆ ನಮ್ಮಮ್ಮ ತಂದುಕೊಟ್ಟಿದ್ದು ಅಂತ ಹೇಳ್ಬಿಟ್ಟು ಅಂತ. ಸೊ ನಾನು ಸೀರೆ ತೊಗೊಳ್ಳದೇ ಇದ್ರೂ ನನಗೆ ಸೀರೆಗಳು ಸೇರ್ತಾ ಇರುತ್ತೆ. ಅದು ಹೇಗೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಲ್ಲ ಅಂದರೂ ವರ್ಷಕ್ಕೆ ಏಳೆಂಟು ಸೀರೆಗಳು ನಾನು ಬೇಡ ಅಂದರೂ ಬರುತ್ತೆ. ಸೊ ಅದರಲ್ಲೂ ಏನೋ ಒಂದು ರೀತಿ ನನಗೆ ಬಟ್ಟೆ ಮೇಲೆ ತುಂಬ ಕ್ರೇಜ್ ಇಲ್ಲ, ಹಾಗಾಗಿ ನಾನು ಜಾಸ್ತಿ ತೊಗೊಳಲ್ಲ. ಕಡಿಮೆ ಬಟ್ಟೆ ಶಾಪಿಂಗ್ ಎಲ್ಲ. ಅಂದರೆ ನಂದು ನನ್ನ ಮಗಂದು ಎಲ್ಲ ಸೇರಿಸಿ ನನ್ನ ಗಂಡನೇ ಡಬಲ್ ಶಾಪಿಂಗ್ ಮಾಡ್ತಾರೆ. ಯಾಕಂದರೆ ಅವರು ಸಿಕ್ಕಾಪಟ್ಟೆ ತೊಗೋತಾ ಇರ್ತಾರೆ. ಸೊ ನಾನು ತೆಗ್ದು ಹಾಕ್ತಾ ಇರ್ತೀನಿ, ಹಳೇದಾಯಿತು ಹಳೇದಾಯಿತು ಅಂದ್ಬಿಟ್ಟು ಅಂತ. ಸೊ ಇವಾಗ ಮದುವೆಗೆ ಬಂದ್ವಿ. ನನ್ನ ಮಗ ಸ್ಕೂಲ್ಗೆ ಹೋಗಿದ್ದಾನೆ. ಇವತ್ತು ಸೋಮವಾರ ಅಲ್ವಾ, ಅವನಿಗೆ ಅವನು ನೆನ್ನೆ ರಾತ್ರಿ ಬಂದಿದ್ದ. ಸೊ ಇವ್ರದ್ದು ಮದುವೆ ನಾನು ತುಂಬ ವೀಡಿಯೋಸ್ಗಳು ಹಾಕಿದ್ದೀನಿ, ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಸು ಮತ್ತು ಹಳದಿ ಶಾಸ್ತ್ರದ್ದು ಎಲ್ಲ. ಇದು ನನ್ನ ಹಸ್ಬೆಂಡ್ದೇ ಆರ್ಡ್ರ್ ಇರೋವಂಥದ್ದು ಫೋಟೋ ಮತ್ತು ವೀಡಿಯೋ ಕವರೇಜು. ಸೊ ತಿಂಡಿ ಎಲ್ಲ ಮಾಡ್ಕೊಂಡಾದಮೇಲೆ ಹಾಗೆ ಕೂತಿದ್ವಿ. ಅಂದರೆ ನೈಟು ಸಿಕ್ಕಾಪಟ್ಟೆ ಜನ ಇದ್ರು ಅಂತ ನಾನು ನೈಟ್ ಬರಲಿಲ್ಲ. ನೈಟು ನಮ್ಮ ಸಚ್ಚು ಬಂದಿದ್ದ, ನಮ್ಮ ಕೋ ಸಿಸ್ಟರ್ ಅವ್ರ ಜೊತೆಯಲ್ಲೇ. ನಾನು ಇವಾಗ ಬಂದಿದ್ದೀನಿ. ಸೊ ಮದುವೆ ಮನೆಯಲ್ಲಿ ಒಂದು ರೀತಿ ಹೆಂಗಸ್ರುಗಳು ನೋಡೋದೇ ಒಂದು ರೀತಿ ಚೆನ್ನಾಗಿರುತ್ತೆ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇರ್ತಾರೆ ಅಲ್ವಾ ಅವ್ರ ಸ್ಯಾರಿ ಬ್ಲೌಸು. ಅಂದರೆ ಇವಾಗೆಲ್ಲ ಸ್ಯಾರಿಗಿಂತನೂ ಬ್ಲೌಸೇ ಅಟ್ರ್ಯಾಕ್ಷನ್. ಸೊ ಬ್ಲೌಸು ಒಂದು ಚೆನ್ನಾಗಿದ್ದರೆ ಸಿಂಪಲ್ ಸೀರೆ ಇದ್ರೂ ಒಂದು ರೀತಿ ಚೆನ್ನಾಗಿ ಕಾಣಿಸ್ತಾರೆ. ಇನ್ನು ಅದೇ ಯಾಕಂದರೆ ಇದು ಅದೇ ಇವಾಗ ಅದೇ ಟ್ರೆಂಡಿಂಗ್ ಇರೋ ಅಂಥದ್ದು. ಸೊ ನಾನು ಸ್ವಲ್ಪ ಹೇರ್ ಕಟ್ ಮಾಡಿಸಿದ್ದೀನಿ, ಸ್ಪ್ಲಿಟ್ಸ್ ಆಗಿಬಿಟ್ಟಿತ್ತು, ಹಾಗಾಗಿ ಕಟ್ ಮಾಡಿಸಿದ್ದೀನಿ. ಇದು ಕೂಡ ಅಬ್ಸರ್ವ್ ಮಾಡಿ. ಕೆಲವರು ವೀಡಿಯೋದಲ್ಲಿ ಹೇಳ್ತಾರೆ, ಯಾಕೆ ಶಾರ್ಟ್ ಹೇರ್ ಮಾಡಿಸಿದ್ದೀರಾ, ನಿಮಗೆ ಲಾಂಗ್ ಹೇರೇ ಚೆನ್ನಾಗಿರ್ತಿತ್ತು ಅಂತ ಹೇಳ್ಬಿಟ್ಟು ಅಂತ. ಬೆಳೆಸೋಣ, ನನಗೇನು ಪ್ರಾಬ್ಲಮ್ ಇಲ್ಲ. ಸೊ ನನ್ನ ಮೈಂಡು ನಾರ್ಮಲ್ ಆಗಿರೋ ನನಗೆ ಕೂದಲು ಚೆನ್ನಾಗೇ ಬೆಳೆಯುತ್ತೆ ಫಸ್ಟಿಂದನೂ. ಅಂದರೆ ಲಾಸ್ಟ್ ಟೈಮೆಲ್ಲ ಹುಷಾರಿಲ್ಲ ಅಂತ ಜಾಸ್ತಿ ಮಲಗ್ದಂಗೆ ಇರ್ತಿದ್ನಲ್ಲ, ಹಾಗಾಗಿ ಸ್ವಲ್ಪ ಎಲ್ಲ ಸ್ಪ್ಲಿಟ್ಸ್ ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಬೆಳೀಲಿ ಅಂದ್ಬಿಟ್ಟು ಶಾರ್ಟಾಗಿ ಮಾಡಿಸ್ದೆ, ಶಾರ್ಟ್ you ಮಾಡಿಸಿದ್ದೀನಿ ನಾನು.
ಸೊ ಇವಾಗ ಊಟ ಟೈಮ್. ಎಲ್ಲ ಊಟ ಎಲ್ಲ ಚೆನ್ನಾಗಿತ್ತು. ಮಾಮೂಲಿ ಈ ಥರ ಪಾಯಸ ಎಲ್ಲ ಎಲ್ಲ ನನಗೆ ಎಷ್ಟು ಇರುತ್ತೋ ಅಷ್ಟು ಊಟ ಮಾಡಿದೆ. ಸೊ ಹಾಗೆ ಬಂದು ನನಗೆ ಇನ್ನೊಂದು ಕಡೆ ಹೋಗಬೇಕಿತ್ತು ಒಂದು ಆರತಿ ಶಾಸ್ತ್ರಕ್ಕೆ. ಹಾಗಾಗಿ ನಮ್ಮ ನಾದಿನಿ ಮಗ ಬರಲಿ ಅಂತ ವೆಯ್ಟ್ ಮಾಡ್ತಾ ಇರೋವಂಥದ್ದು. ಹಾಗೆ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ತೆಗ್ದಿದ್ದೀನಿ. ಇಲ್ಲೆಲ್ಲ ರಿಸೆಪ್ಷನ್ ನಡೀತಾ ಇತ್ತು. ಬೆಳಿಗ್ಗೆ ನಾವು ಬಂದಿದ್ದು ಒಂದು 8:30 ಆಗಿತ್ತು. ಇದೆಲ್ಲ ಇವಾಗ ಟ್ರೆಂಡಿಂಗ್ ಇದೆ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಲಾಸ್ಟಲ್ಲಿ ತೆಗೆಸ್ಕೊಳ್ಳೋ ಅಂಥದ್ದು. ಎಲ್ಲರೂ ಜೊತೆಯಲ್ಲಿ ಹುಡುಗಿ ತಾಯಿ ಕಡೆಯವರು, ತಂದೆ ಕಡೆಯವರು ಎಲ್ಲರೂ ತೆಗೆಸ್ಕೊಳ್ಳೋ ಅಂಥದ್ದು. ಸೊ ಮದುವೆನೂ ಅಷ್ಟೇ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡಿಕೊಟ್ರು, ಒಬ್ಬಳೇ ಮಗಳು. ಸೊ ಹಾಗಾಗಿ ಯಾವುದಕ್ಕೂ ಕೊರತೆ ಆಗದಿರೋ ಥರ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಫೈನಲಿ ಮದುವೆ ಇಷ್ಟು ಆಯಿತು. ಸೊ ಕೆಲವರು ಕೇಳ್ತಿರ್ತೀರ ನಿಮ್ಮ ಹಸ್ಬೆಂಡ್ ತೋರಿಸಲ್ಲ ಅಂದ್ಬಿಟ್ಟು ಅಂತ. ಸೊ ಅವ್ರಿಗೆ ಇಷ್ಟ ಇಲ್ಲ. ಸೊ ಅದಕ್ಕೆ ನಾನು ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ಅವ್ರದ್ದೇನು ಫೋಟೋ ವೀಡಿಯೋ ಏನೂ ನಾನು ಹಾಕೋಕ್ಕೆ ಹೋಗಲ್ಲ. ಇನ್ನು ಆರತಿ ಶಾಸ್ತ್ರ ಇದೆ ಅಂತ ಹೇಳಿದೆ ಅಲ್ವಾ, ಸೊ ಅದಕ್ಕೆ ರವಿಕುಮಾರ್ ಜೊತೆನಲ್ಲಿ ನೀನು ಹೋಗು ಅಂತ ಹೇಳ್ಬಿಟ್ಟು ಅಂತ ನನ್ನ ಹಸ್ಬೆಂಡ್ ಕಳಿಸೋರು. ಇವಾಗ ನಾನು ಅವನು ಹೋಗ್ತಾಯಿದ್ದೀವಿ. ಅವರಿಗೆ ಅಂದರೆ 3-4 ಆರ್ಡ್ರ್ ಇದ್ದಿದ್ದರಿಂದ ಅವ್ರು ಹೋಗಬೇಕಾಗಿತ್ತು. ಸೊ ಇದು ಫಸ್ಟ್ ಟೈಮ್ ಕಳ್ಸೋರೆ ನನ್ನ, ಹೋಗು ನೀನು ಅಂತ ಹೇಳ್ಬಿಟ್ಟು ಅಂತ. ಸೊ ಇಲ್ಲಿ ಹೊರಗಡೆ ಫಂಕ್ಷನ್ ನಡೀತಾ ಇತ್ತು. ನಂಗೆ ಅರಿಶಿನ ಕುಂಕುಮ ತೊಗೊಂಡು ಸುಮ್ಮನೆ ಕೂತಿದ್ದೆ. ಸೊ ಹಾಗಾಗಿ ಸಾಕ್ಷಿಗೋಸ್ಕರ ಅಂತ ಸುಮ್ಮನೆ ಒಂದು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಇಲ್ಲೇ ನಮ್ಮೂರ ಹತ್ರನೇ ಸಿಂಧುವಳ್ಳಿ ಅಂತ ಹೇಳ್ಬಿಟ್ಟು ಅಂತ ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡ್ ಮಗಳದ್ದು ಇದ್ದಿದ್ದು, ಅವರು ಜಾಯಿಂಟ್ ಫ್ಯಾಮಿಲಿ. ಸೊ ಇಬ್ಬರು ಮಕ್ಕಳದು ಒಟ್ಟಿಗೆ ಮಾಡಿದರು ಆರತಿ ಶಾಸ್ತ್ರನ, ಚೆನ್ನಾಗಿ ಎಲ್ಲ ಮಾಡಿದರು. ಬೇರೆಯವ್ರ ಹೆಣ್ಮಕ್ಳದೆಲ್ಲ ಆರತಿ ಶಾಸ್ತ್ರ, ಹಳದಿ ಶಾಸ್ತ್ರ, ಈ ಥರ ಮದುವೆ ಎಲ್ಲ ನೋಡಿದಾಗ ಅನಿಸ್ತಾ ಇರುತ್ತೆ ನಮಗೂ ಒಬ್ಳು ಮಗಳಿರ್ಬೇಕಿತ್ತು ಅಂತ ಹೇಳ್ಬಿಟ್ಟು ಅಂತ. ಅದೇನೋ ಗೊತ್ತಿಲ್ಲ, ನನ್ನ ಗಂಡ ಅಂತೂ ನನ್ನೇ ಮೇಂಟೈನ್ ಮಾಡೋದು ಕಷ್ಟ ಅಂತ ಅಂತಾರೆ. ಇನ್ನು ನನ್ನ ಮಗಳನ್ನ ಅದು ಹೆಂಗೆ ಮೇಂಟೈನ್ ಮಾಡ್ತಾರೋ ಗೊತ್ತಿಲ್ಲ. ಬಹುಶಃ ನೀವು ನನ್ನ ವೀಡಿಯೋಸ್ ಎಲ್ಲ ನೋಡಿದ್ರೆ ನಾನು ಅಷ್ಟೊಂದು ಕಾಸ್ಟ್ಲಿದೆಲ್ಲ ತೊಗೋತೀನ, ನನ್ನನ್ನು ಮೇಂಟೈನ್ ಮಾಡೋದು ಕಷ್ಟನಾ ಏನು ಅಂತ ಹೇಳ್ಬಿಟ್ಟು ಅಂತ ಕಮೆಂಟ್ ಮಾಡಿ. ಸೊ ಇದು ನೆಕ್ಸ್ಟ್ ಡೇ ನಾನು ಹಾಸಿಗೆ ತುಂಬಿಸ್ತಾ ಇದ್ದೇನೆ. ನಮ್ಮದೆಲ್ಲ ಸ್ವಲ್ಪ ಹಳೇದಾಗ್ಬಿಟ್ಟಿತ್ತು ಹಾಸಿಗೆ ರೂಮೊಂದು. ಅಂದರೆ ಚೆನ್ನಾಗೇ ಇತ್ತು, ಸ್ವಲ್ಪ ಮಲಗಿದ್ರೆಲ್ಲ ಬೆನ್ನೋವು ಬಂದಂಗೆ ಆಗಿತ್ತು. 7-8 ವರ್ಷಗಳಾಗಿತ್ತು ಅದು ತುಂಬಿಸಿ. ಇವಾಗ ಅದನ್ನು ಸ್ವಲ್ಪ ಎಲ್ಲ ಹತ್ತಿ ಎಲ್ಲ ತೆಗೆಸ್ಬಿಟ್ಟು ಕ್ಲೀನ್ ಮಾಡಿಸ್ಬಿಟ್ಟು ಈ ರೀತಿ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅಂತ ಮಾಡಿಸ್ತಾ ಇದ್ದೀನಿ. ಇಷ್ಟಕ್ಕೇ 3,500 ತೊಗೊಂಡ್ರು. ಅಂದರೆ ಹತ್ತಿ ಎಲ್ಲ ನಮ್ಮದೇ ಸೇಮ್ ಅದೇ ಹತ್ತಿ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಅದರೆಲ್ಲ ತೆಗೆದು ದಿಂಬಿನ ಕವರ ದಿಂಬು ಎಲ್ಲ ಮಾಡಿಕೊಟ್ರು. ಅಂದರೆ ಬಟ್ಟೆ ಎಲ್ಲ ಅವ್ರದ್ದೇ ಕಾಟನ್ ಬಟ್ಟೆ ಹಾಕ್ಸಿದ್ದು. ಸೊ ಹಾಗಾಗಿ ಅವ್ರು 4,000 ಹೇಳಿದ್ರು, ನಾನು ಅವ್ರು ಫೈನಲಿ 3,500ಕ್ಕೆ ಒಪ್ಕೊಂಡಿದ್ದಾಯಿತು. ಅಂದರೆ ಇವಾಗೆಲ್ಲ ರೇಟು ಆಗಿದೆ, ಆಮೇಲೆ ಮನೆ ಹತ್ರನೇ ಬಂದು ಮಾಡಿಕೊಡ್ತಾರಲ್ವ, ಸೊ ಅದಕ್ಕೋಸ್ಕರ ಹೋಗ್ಲಿ ಬಿಡು ಅಂದ್ಬಿಟ್ಟು ನಾನು ಜಾಸ್ತಿ ಮನೆ ಹತ್ರ ಬಂದು ಏನೇ ಒಂದು ವ್ಯಾಪಾರ ಮಾಡೋರ ಹತ್ರ ಜಾಸ್ತಿ ಚೌಕಾಸಿ ಮಾಡೋದಕ್ಕೆ ಹೋಗಲ್ಲ ನಾನು.
ಸೊ ನನಗೇನೋ ಲಾಸ್ಟ್ ಒಂದೆರಡು ಸಲ ಎಲ್ಲ ಹೊಲ್ಸಿದ್ದಕ್ಕಿಂತ ಈ ಸಲ ಚೆನ್ನಾಗಿ ಕೆಲಸ ಎಲ್ಲ ಮಾಡಿಕೊಟ್ಟಿದ್ದಾರೆ ಅಂತ ಅನ್ನಿಸ್ತು. ಸೊ ಫೈನಲಿ ಕೆಲಸ ಎಲ್ಲ ಮುಗೀತು. ಇನ್ನು ಈಚೆನಲ್ಲಿ ಕ್ಲೀನ್ ಮಾಡಬೇಕು. ಎಲ್ಲ ಸಿಕ್ಕಾಪಟ್ಟೆ ಗಲೀಜಾಗಿದೆ ಈಚೆನಲ್ಲಿ. ನೋಡಿ, ಹೀಗೆ ಮಾಡಿಸಿದ್ದೀನಿ. ನಮ್ಮ ಮನೆಯವ್ರು ಬೇರೆ ಬೆಡ್ ತರೋಣ ಅಂತ ಅಂತಿರೋ, ಅಯ್ಯೋ ಅವ್ರ ಥರ ತನಕ ಆಗುತ್ತೆ ಅಂದ್ಬಿಟ್ಟು ಅಂತ ನಾನೇ ಮಾಡಿಸ್ದೆ. ಇವಾಗ ಈಚೆನಲ್ಲೆಲ್ಲ ನೀಟಾಗೆಲ್ಲ ಗುಡಿಸ್ಬಿಟ್ಟು ಫಸ್ಟು, ಯಾಕಂದರೆ ಹಾಸಿಗೆ ಎಲ್ಲ ಕ್ಲೀನ್ ಮಾಡಿಸ್ಬೇಕಾದ್ರೆ ಸಿಕ್ಕಾಪಟ್ಟೆ ಧೂಳು ಬರ್ತಾ ಇರುತ್ತೆ. ನೀಟಾಗೆಲ್ಲ ತೊಳೆದ್ಬಿಟ್ಟು ಪಾತ್ರೆ ಒಂದು ತೊಳಿಬೇಕು. ಸ್ವಲ್ಪ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಇನ್ನು ಸ್ನಾನಕ್ಕೆ ಹೋಗಬೇಕು. ಸೊ ಎಣ್ಣೆ ತರಿಸಿದೆ. ಅದರದ್ದು ಎಣ್ಣೆದು ಕೆಲವರು ಕೇಳ್ತಾರೆ, ನೀವು ಪೂಜೆಗೆ ಯಾವ ಎಣ್ಣೆ ಯೂಸ್ ಮಾಡ್ತೀರಾ, ಇದು ಕಿಚನಲ್ಲೂ ಕೂಡ 3-4 ಬಾಟ್ಲಲ್ಸ್ ಎಲ್ಲ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅಂತ ಅದ್ರ ಬಗ್ಗೆ ಹೇಳ್ತೀನಿ. ಇದು ಕಡಲೆಕಾಯಿ ಬೀಜದ ಎಣ್ಣೆ. ಇದು ಅಡುಗೆಗೆ ನಾನು 5-5 ಲೀಟ್ರ್ ಬರ್ದಿದ್ದೆ, ನನ್ನ ಗಂಡ ಬೈಕೊಂಡು 3-3 ಲೀಟ್ರ್ ತಂದ್ಕೊಟ್ಟಿದ್ದಾರೆ. ಮತ್ತು ಇದು ಸನ್ ಪ್ಯೂರ್ ಎಣ್ಣೆ, ಅದು 3 ಲೀಟ್ರು. ಮತ್ತು ಕೊಬ್ಬರಿ ಎಣ್ಣೆ ಅದು 3 ಲೀಟ್ರು. ನಾನಿವಾಗ ಕೈಯಲ್ಲಿ ಇಟ್ಕೊಂಡಿದ್ದೀನಲ್ಲ, ಇದು ಎಳ್ಳೆಣ್ಣೆ, ಇದು ಅರ್ಧ ಲೀಟ್ರಿಗೆ 300 ರೂಪಾಯಿ. ಇದು ಸಾಸಿವೆ ಎಣ್ಣೆ 1 ಲೀಟ್ರು 600 ರೂಪಾಯಿ. ಕೊಬ್ಬರಿ ಎಣ್ಣೆನೂ ಅಷ್ಟೇ 1 ಲೀಟ್ರು 300 ರೂಪಾಯಿ ಇರುತ್ತೆ. ಮತ್ತು ಕಡಲೆಕಾಯಿ ಬೀಜದ ಎಣ್ಣೆನೂ ಅಷ್ಟೇ 1 ಲೀಟ್ರು 350 ಇರುತ್ತೆ. 1 ಲೀಟ್ರು ತುಪ್ಪ ಅದು ಕೂಡ 700 ರೂಪಾಯಿ ಇರುತ್ತೆ. ಇನ್ನು ಸನ್ ಪ್ಯೂರ್ ಎಣ್ಣೆ ಕೂಡ 350 ರೂಪಾಯಿ ಇರುತ್ತೆ. ಇದು ಕೆಲವೊಂದು ಪಾರ್ಸಲ್ಸು ನಾನು ಹಾಗೆ ಹೇಳ್ತೀನಿ. ನಾನು ಪೂಜೆಗೆ ಯೂಸ್ ಮಾಡುವಂಥದ್ದು ಕೊಬ್ಬರಿ ಎಣ್ಣೆ. ಇವಾಗ ನಾನು ಯೂಸ್ ಮಾಡ್ತಾ ಇರೋದು ಕೊಬ್ಬರಿ ಎಣ್ಣೆನೇ. ನಾನು ದೀಪ ಹಚ್ಚೋದು. 300 ರೂಪಾಯಿ ಬೀಳುತ್ತೆ ಕೊಬ್ಬರಿ ಎಣ್ಣೆಗೆ. ಸೊ ನೆಕ್ಸ್ಟ್ ಏನಂತ ಹೇಳಿದ್ರೆ, ಮತ್ತು ಎಳ್ಳೆಣ್ಣೆ ಕೂಡ ಯೂಸ್ ಮಾಡ್ತೀನಿ. ಇನ್ನು ಮತ್ತು ತುಪ್ಪದಲ್ಲಿ ಬತ್ತಿ ಮಾಡ್ಕೊತೀನಿ. ಅದೇ ನಾನು ಲಾಸ್ಟ್ ಟೈಮು ಇದು ಅಚ್ಚು ತರಿಸಿದ್ನಲ್ಲ, ಅದರಲ್ಲಿ ಅದೊಂದು ಟಾಪ್ ತರಿಸಿದ್ದೆ. ಹಾಗೆ ಇದು ಕಲ್ಲು, ಗಂಧ ಎಲ್ಲ ತೇಯ್ಕೊಳ್ಳೋಕ್ಕಾಗುತ್ತೆ ಅಂತ ಚಿಕ್ಕದು ಕಲ್ಲು ತರಿಸಿದ್ದೆ. ಇದು ನನ್ನ ಮಗ ಹುಲ್ಲು ಹುಲ್ಲು ತರಿಸಿದ್ಯಾ ಮಮ್ಮಿ ಆನ್ಲೈನಲ್ಲಿ, ಹುಲ್ಲೇನು ಮಾಡೋಕ್ಕೆ ಅಂತ ಹೇಳ್ದ, ಅದಕ್ಕೆ ನಗ್ತಿರೋದು ಅವನಿಗೆ. ಅಂದರೆ ಅವರು ಪ್ಯಾಕಿಂಗಲ್ಲಿ ಇದು ಮಾಡಿಕೊಟ್ಟಿದ್ರು. ಇದು ಚೆನ್ನಾಗಿದೆ ಹಾರ್ಟ್ ಶೇಪಲ್ಲಿ, ಏನಾದರೂ ಸಣ್ಣ ಪುಟ್ಟದಾಗಿ ತೇಯ್ಕೊಳ್ಳಿಕ್ಕೆ, ಸಾಣೆಕಲ್ಲು ಅಂತ ಹೇಳ್ತಾರಲ್ಲ ಆ ರೀತಿದು ಇದು. ಇದು ನನ್ನ ಗಂಡ ಇದನ್ನು ಈ ಕಲ್ಲು ತರಿಸ್ಬೇಕಾ ನೀನು ಆನ್ಲೈನಲ್ಲಿ ಅನ್ಕೊಂಡು ಹೇಳ್ತಾಯಿದ್ರು. ಮತ್ತು ಇದು ಒಂದು ದೀಪ ತರಿಸಿದ್ದೆ. ಸಾರಿ, ದೀಪ ಅಲ್ಲ ಇದು, ಇದು ಡ್ರೈ ಫ್ರೂಟ್ಸ್ ಕಟರ್ ಇದು. ಅಂದರೆ ಹಾಲಿಗೆಲ್ಲ ಹಾಕಬೇಕಂದ್ರೆ ಅಥವಾ ಸಲಾಡ್ಗೆ ಜಸ್ಟ್ ಈ ಥರ ಮೇಲ್ಗಡೆ ಕಟ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಅಂತ ಇದನ್ನು ತರಿಸಿರೋ ಅಂಥದ್ದು. ನಾನು ಎಣ್ಣೆ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ, ಸೊ ಹಾಗಾಗಿ ನಾನು ಅಡುಗೆ ಮನೆಯಲ್ಲಿ ಕಡಲೆಕಾಯಿ ಬೀಜದ ಎಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ಸನ್ಪ್ಯೂರ್ ಎಣ್ಣೆ, ಹಾಗೆ ಸಾಸಿವೆ ಎಣ್ಣೆ, ಈ ರೀತಿ 4 ರೀತಿ ಎಣ್ಣೆನೂ ನಾನು ಯೂಸ್ ಮಾಡ್ತೀನಿ. ಅಂದರೆ ದೇವ್ರ ಮನೆಗೆ ಮಾತ್ರ ನಾನು ಎಳ್ಳೆಣ್ಣೆ ಮತ್ತು ತುಪ್ಪ ಹಾಗೆ ಕೊಬ್ಬರಿ ಎಣ್ಣೆ, ಇವು ಮೂರೆಣ್ಣೆ ಯೂಸ್ ಮಾಡೋದು ದೇವ್ರ ಮನೆಗೆ. ದೀಪದೆಣ್ಣೆ ಬಿಟ್ಬಿಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ಇದಕ್ಕೂ ಕೂಡ ಮತ್ತು ಇದು ದೀಪ ತರಿಸಿದ್ದು, ಇದು ಸ್ವಲ್ಪ ಡ್ಯಾಮೇಜ್ ಪೀಸ್ ಬಂದ್ಬಿಡ್ತು, ಇದನ್ನು ರಿಟರ್ನ್ ಮಾಡಿದೆ. ಮೇಲ್ಗಡೆ ಎಲ್ಲ ಚೆನ್ನಾಗೇ ಬಂದಿತ್ತು, ಗ್ಲಾಸ್ ಕವರಿಂಗು ಅದೆಲ್ಲ. ಆದರೆ ಅದನ್ನು ಅಂದರೆ ಸ್ವಲ್ಪ ಡ್ಯಾಮೇಜ್ ಇತ್ತು ಬತ್ತಿ, ದೀಪದ ಬತ್ತಿ ಹಾಕೋದತ್ರ. ಹಾಗಾಗಿ ಇದನ್ನು ನಾನು ರಿಟರ್ನ್ ಮಾಡಿದ್ದೀನಿ. ನಾನು ಹೇಳ್ತಾ ಇದ್ದೆ ಅಲ್ವಾ, ಸೊ ಎಣ್ಣೆದು ಸುಮಾರು ಅಷ್ಟಕ್ಕೇ ಗಾಣದಲ್ಲಿ ತರಿಸೋದು ನಾನು, ಅಂಗಡಿನಲ್ಲ. ಹಾಗಾಗಿ ಅದು ಸುಮಾರು ಒಂದು ಸಲಕ್ಕೆ 4,500, 5,000 ಹಂಗಾಗುತ್ತೆ. ಅಂದರೆ ನಮ್ಮ ಮನೆಯವರು ಹೊಸಿ ಬೈಕೊಂಡು ಇದು ಮಾಡ್ತಾರೆ, ಎಲ್ಲ ಇಷ್ಟು ಹೇಳ್ತಾಳೆ ಅಂದ್ಕೊಂಡು ಅಂತ. ಆದರೆ ಏನೂ ಮಾಡೋಕ್ಕಾಗಲ್ಲ, ಎಣ್ಣೆನಲ್ಲೆಲ್ಲ ಆದಷ್ಟು ಕಾಂಪ್ರಮೈಸ್ ಆಗದೆ ಇದ್ರೇ ಬೆಟರ್ ಅಂತ ಹೇಳ್ಬೋದು. ಸೊ ನಾನು ತರಿಸುವಂಥ ಎಣ್ಣೆಗಳು ಅಷ್ಟು. ಹಾಗಾಗಿ ಅಡುಗೆ ಮನೆಯಲ್ಲಿ ಅದು ಫಿಲ್ ಮಾಡ್ಕೊಂಡಿರ್ತೀನಲ್ಲ, ಒಂದೊಂದು ಬಾಟ್ಲಲ್ಲಿ ಒಂದೊಂದು ಇರುತ್ತೆ. ಸ್ವಲ್ಪ ಏನೂ ಮಾಡೋಕ್ಕಾಗಲ್ಲ, ಸಾಸಿವೆ ಎಣ್ಣೆ ಕಾಸ್ಟ್ಲಿ ಇರುತ್ತೆ. ಸಾಸಿವೆ ಎಣ್ಣೆ ಅಂತಲ್ಲ, ಗಾಣದಲ್ಲಿ ಎಲ್ಲ ಎಣ್ಣೆನೂ ಕಾಸ್ಟ್ಲಿನೇ. ಯಾಕಂದರೆ ಕೊಬ್ಬರಿ ಎಣ್ಣೆನೇ 300 ರೂಪಾಯಿ 1 ಲೀಟ್ರು ಅಂತ ಹೇಳಿದ್ರೆ ಎಷ್ಟಾಗುತ್ತೆ ನೋಡಿ. ಇನ್ನು ಅದು ಅವ್ರವ್ರಿಗೆ ಬಿಟ್ಟಿದ್ದು, ನಾನಂತೂ ಯಾರಿಗೂ ಏನೂ ಸಜೆಸ್ಟ್ ಮಾಡಲ್ಲ, ಇದೇ ಮಾಡಿ ಅದೇ ಮಾಡಿ ಅಂತ ಹೇಳ್ಬಿಟ್ಟು. ಇದು ತುಳಸಿ ಹಬ್ಬದ ವಿಡಿಯೋ. ಅರ್ಶಿನ ಕುಂಕುಮಕ್ಕೆ ಹೋಗಿದ್ದೆ ಅವತ್ತು ನೈಟು. ಅದ್ರದ್ದು ನನ್ನ ಮಗ ಸ್ವಲ್ಪ ಪೇಂಟ್ ಮಾಡ್ತಾಯಿದ್ದ, ತುಳಸಿ ಗಿಡಕ್ಕೆ ಪೇಂಟ್ ಮಾಡು ಅಂತ ಹೇಳಿದ್ದೆ. ಹಾಗಾಗಿ ನಾನು ಎಣ್ಣೆನ ಅದು ನಿಮ್ಮ ಇಷ್ಟ, ಆದರೆ ನಾನು ಹಚ್ಚುವಂಥದ್ದು ಡೈಲಿ ಪ್ರತಿದಿನ ಕೊಬ್ಬರಿ ಎಣ್ಣೆನಲ್ಲೇ ದೀಪ ಹಚ್ಚುವಂಥದ್ದು, ಮತ್ತು ತುಪ್ಪದ ಬತ್ತಿ ಯೂಸ್ ಮಾಡ್ತೀನಿ, ಮತ್ತು ಎಳ್ಳೆಣ್ಣೆ, ಅದೇ ಮಾಮೂಲಿ ಕಪ್ಪು ಎಳ್ಳುದಿರುತ್ತಲ್ಲ ಆ ಎಣ್ಣೆ. ಇದು 3 ರೀತಿದು ನಾನು ದೇವ್ರ ಮನೆಗೆ ಯೂಸ್ ಮಾಡುವಂಥದ್ದು. ನಾನು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ. ಇನ್ನು ಮಾಮೂಲಿ ಅಡುಗೆ ಮನೆಗೆ ಹೇಳಿದ್ನಲ್ಲ ಆ ರೀತಿ ಡೈಲಿ ಕಡಲೆಕಾಯಿ ಬೀಜದೆಣ್ಣೆನ ಅಡುಗೆನಲ್ಲಿ ಜಾಸ್ತಿ ಯೂಸ್ ಮಾಡುವಂಥದ್ದು. ಸೊ ಇನ್ನು ಇವತ್ತು ತುಳಸಿ ಹಬ್ಬ, ಬುಧವಾರ ಅಂದರೆ ಮಂಗಳವಾರ ರಾತ್ರಿ ಕೂಡ ತುಂಬ ಜನ ಮಾಡಿದ್ದಾರೆ. ನಾನು ಇವತ್ತು ಬೆಳಿಗ್ಗೆ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ 5 ಗಂಟೆನಲ್ಲೇ ಎದ್ದಿದ್ದೆ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಬಿಟ್ಟು ಇವಾಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಫಸ್ಟು ಇದು ತುಳಸಿಗೂ ಮತ್ತು ಕೃಷ್ಣನಿಗೂ ವಿವಾಹ ಅಲ್ವಾ, ಹಾಗಾಗಿ ತುಳಸಿ ಕಟ್ಟೆನ ರೆಡಿ ಮಾಡಿಬಿಟ್ಟು ತುಳಸಿಗೆ ಮುಖವಾಡ ಹಾಕಿದ್ದೀನಿ. ಇವಾಗ ವಿವಾಹ ಆಯಿತು ಅಂತ ಹೇಳ್ಬಿಟ್ಟು ನಲ್ಲಿಕಾಯಿ ಗಿಡನ ಅದ್ರ ಜೊತೆಯಲ್ಲಿ ಇಟ್ಟು ಹಾಗೆ ಕೃಷ್ಣನ ವಿಗ್ರಹನ ಇಟ್ಟಿದ್ದೀನಿ. ಯಾವಾಗಲೂ ಕೃಷ್ಣನ ವಿಗ್ರಹನ ತುಳಸಿ ಮಾತೆ ಹತ್ರ ಇಡಬೇಕು, ಗೆಜ್ಜೆ ವಸ್ತ್ರ ಮತ್ತು ಹಾಗೇ ಹೂವು. ಈ ಗೆಜ್ಜೆ ವಸ್ತ್ರನೂ ಅಷ್ಟೇ ಸುಮ್ಮನೆ ಹಾಕುವಂಥದ್ದಲ್ಲ, ಲೆಕ್ಕ ಹಾಕ್ಕೊಂಡು ಹಾಕಿ. 18 + 2 ಅಥವಾ ಗಣೇಶಂಗಾದರೆ 16 + 2 ಈ ರೀತಿ ಇರುತ್ತೆ ಗೆಜ್ಜೆ ವಸ್ತ್ರ. ಹಾಗೆಯೇ ಇವಾಗ ಮಾಂಗಲ್ಯ ಹಾಕ್ತಾ ಇರೋವಂಥದ್ದು. ಸೊ ಅವರವರಿಗೆ ಸಂಬಂಧಪಟ್ಟಂಗೆ ಪೂಜೆ ಮಾಡ್ಬೋದು. ನಾನಿಲ್ಲಿ ನನಗೆ ಹೇಗೆ ಅನಿಸುತ್ತೋ ಹಾಗೆ ನಾನು ಪೂಜೆ ಮಾಡ್ತಾಯಿದ್ದೀನಿ. ಬಾಳೆಹಣ್ಣು ಮತ್ತು ದೇವರಿಗೆ ಬ್ಲೌಸ್ ಪೀಸು, ಎಲೆ ಅಡಿಕೆ, ಬಳೆ, ಹಸಿರು ಕಲರ್ ಬಳೆನೇ ಇಡಿ, ತುಂಬಾ ಒಳ್ಳೆಯದು. ಹಾಗೆಯೇ ದಕ್ಷಿಣೆ, ಎಲೆ ಅಡಿಕೆ ಮತ್ತು ಒಂದಿಷ್ಟು ದುಡ್ಡು, ಅದನ್ನು ಬ್ರಾಹ್ಮಣರಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಅಥವಾ ಯಾರಾದರೂ ದೇವಸ್ಥಾನಕ್ಕೂ ಕೂಡ ಕೊಡ್ಬೋದು. ಈ ರೀತಿ ನಾನು ಸಿಂಪಲಾಗೆ ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ನಾನು ಇನ್ನು ನೋಡಿದವ್ರು ಕಮೆಂಟ್ ಮಾಡಿರ್ತಾರೆ ಕಿವಿನಲ್ಲಿ ಓಲೆ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಅಂತ. ಅದೇ ಮದುವೆ ವೀಡಿಯೋ ಹಾಕಿದ್ನಲ್ಲ, ಮದುವೆ ಬೆಳಗ್ಗೆಯಿಂದ ಸಂಜೆವರೆಗೂ ದಪ್ಪದ್ದು ಓಲೆ ಹಾಕ್ಬಿಟ್ಟು ಕಿವಿ ಹತ್ರ ಸ್ವಲ್ಪ ಗಾಯ ಆಗಿಬಿಟ್ಟಿದೆ, ಹಾಗಾಗಿ ನಾನು ಓಲೆ ಹಾಕಿಲ್ಲ.
ಅದು ಇನ್ನು ಕೇಳೋದಕ್ಕೂ ಮುಂಚೆ ನಾನೇ ಹೇಳ್ತಾ ಇದ್ದೀನಿ. ಯಾಕಂದರೆ ಚಿನ್ನದಿದೆ, ಬಟ್ ನನಗೆ ಹಿತ್ತಾಳದೇ ಇಷ್ಟ ಆಗುತ್ತೆ, ಹಾಗಾಗಿ ತೊಗೋತಾ ಇರ್ತೀನಿ. ನನ್ನ ಕಣ್ಣಿಗೆ ಯಾವುದೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಅದನ್ನು. ಆದರೆ ಇದಕ್ಕೆಲ್ಲ ನನ್ನ ಗಂಡ 1 ರೂಪಾಯಿನೂ ಕೊಡಲ್ಲ. ಸರ ಇರ್ಬೋದು, ಹಿತ್ತಾಳೆದು ಬಳೆ ಇರ್ಬೋದು, ಅಥವಾ ಓಲೆಗಳು ಏನೇ ತೊಗೊಂಡ್ರು ನನ್ನ ಗಂಡ ದುಡ್ಡು ಕೊಡಲ್ಲ. ಆದರೆ ನನಗೆ ಚಿನ್ನದಕ್ಕಿಂತ ಹಿತ್ತಾಳೆದೇ ಇಷ್ಟ, ಹಾಗಾಗಿ ತೊಗೊಂಡಿರ್ತೀನಿ. ದಪ್ಪ ಅಲ್ವಾ, ಅದು ಸಂಜೆನೂ ಇತ್ತಲ್ಲ ಕಿವಿನಲ್ಲಿ, ಹಾಗಾಗಿ ಸ್ವಲ್ಪ ಗಾಯ ಆಗಿಬಿಟ್ಟಿತ್ತು. ಇನ್ನು ಇಲ್ಲಿ ಒಂದು ಕಡೆ ಅರಿಶಿನ ಕುಂಕುಮ ಕರೆದಿರು, ಇಲ್ಲಿ ಬಂದಿದೆ. ಸೊ ಇಲ್ಲೂ ಅಷ್ಟೇ ಚೆನ್ನಾಗಿ ಪೂಜೆ ಮಾಡಿರು. ಸೊ ಇನ್ನು ಹೊರಗಡೆ ಬಂದಿದ್ದೀನಲ್ಲ ಅಂದ್ಬಿಟ್ಟು ಅಂತ ಮತ್ತೆ ಕೈಗೆ ಅದೇ ಸಿಕ್ತು ಓಲೆ. ಅಂದರೆ ಹಾಕ್ಕೊಂಡು ಹೋಗಿರ್ತೀನಲ್ಲ ಟೇಬಲ್ ಮೇಲೆ ಎಲ್ಲಾದರೂ ಒಂದು ಕಡೆ ಇಟ್ಟಿರ್ತೀನಿ. ಸೊ ಅದು ಹಾಗಾಗಿ ಅದೇ ಓಲೆನ ಹಾಕ್ಕೊಂಬಂದೆ ನೋಡಿ. ಇದೇ ಓಲೆ ಹಾಕ್ಬಿಟ್ಟು ಕಿವಿ ಸ್ವಲ್ಪ ಗಾಯ ಆದಂಗೆ ಆಗಿಬಿಟ್ಟಿತ್ತು. ಸೊ ಇನ್ನು ಇಲ್ಲಿ ಅರಿಶಿನ ಕುಂಕುಮ ತಗೊಂಡು ಬಂದೆ. ಮಾಮೂಲಿ ಬೆಳಿಗ್ಗೆ ತಿಂಡಿಗೆ ಇಡ್ಲಿ ಮಾಡಿದ್ನಲ್ಲ ಅದೆಲ್ಲ ತಿಂದ್ಕೊಂಡು ಇನ್ನು ಸಂಜೆ ನಾನು ಅರಿಶಿನ ಕುಂಕುಮ ಕೊಡಲಿಕ್ಕೆ ಅಂತ ರೆಡಿ ಮಾಡ್ಕೊಂಡು 4 ಬಳೆ, ಎಲೆ ಅಡಿಕೆ, ಬಾಳೆಹಣ್ಣು, ಹೂವು. ಯಾವಾಗಲೂ ಅಷ್ಟೇ ಈ ಥರ ಜೋಡಿ ದೇವ್ರನ್ನ ಪೂಜೆ ಮಾಡಿದಾಗ 2 ಬಾಳೆಹಣ್ಣು ಕೊಡಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಬಳೆನೂ ಅಷ್ಟೇ 2 ಕೊಡಬೇಡಿ, 4 ಕೊಡಿ. ಒಂದು ಕೈಗೆ ಎರಡೆರಡು ಒಂದು ಆಗೋ ಥರ ಆ ರೀತಿ ಕೊಡಿ.
ಏಕೆ ಯಾಕ ಮನ್ಕ ಗುದ್ಬಿಡ್ತಾವ ಕಣ್ತಪ್ಪ. ಒಂದ್ ಸೈಕಲ್ ತೆಗೆದು ಕೊಟ್ಬಿಟ್ಟು ಇವಳು.
ನನ್ನ ಐಕ್ಳ ಮೇಲೆ ಕಣ್ಣ ನಿಮ್ಗ?
ಬನ್ನಿ ನಿನ್ ಗಂಡು ಆ ನಿನ್ ಐಕ್ಳ ಮೇಲೆ ನಿನ್ ಬಾಕಿ ಹೊಡೆಯಲ್ಲ, ಆದ್ರೆ ನಿನ್ ಗಂಡೆ ತಾನೇ ಈಗ ಗುದ್ದಿದ್ದು.
ಹಾ, ಅದಕ್ಕ ಅಷ್ಟ್ ಜನನೆಲ್ಲ ಬಿಟ್ಬಿಟ್ಟು ನನ್ನ ಯಾರು ಎತ್ತಿದಾರ ಅಂತ ಐಕ್ಳ
ಇಲ್ಲ.
ಈಗ ಕಾಣಿಸ್ಬೇಕು.
ಮಕ್ಕಳು ಚೆನ್ನಾಗಿ ಬರಬೇಕು, ಅಭಿವೃದ್ಧಿಯಾಗಿ
ನಾನು ಮಾಡೇ ಬಂದೀನಿ.
ಅವರೇ ತೊಗರಿಕಾಯಿ ಕೊಟ್ಟಿದ್ ನಂಗೆ.
ಗೊತ್ತಾಯ್ತು, ನೋಡಿನಲ್ಲ.
ನೋಡಿದ್ಯಾ?
ಗೊತ್ತಲ್ಲಿ ಅಂತ ನಾವು ಹಾಕಿರೋದು.
ಬೆಟ್ಟಗೆ ಬಿದುರಾಸೆ, ಬಿದಿರಿಗೆ ಬೆಟ್ಟೆ ಆಸೆ, ಗುಮಾಸನ ಮುಗಾನುಗಾಲ ಮಾದೇವ್ ಬರ್ತಾರೆ ಗಿರಿಗೆ.
ಬನ್ನಿ ಹತ್ರ.
ಹಂಗೆ ಕೊಟ್ಟು ಕೈ.
ನಾವು ಮೈಸೂರಲ್ಲಿದ್ದಾಗ ಮಾಡ್ತಿದ್ದೋ, ಈಗ ಮಾಡ್ತಾ ಇಲ್ಲ.
ಹಾ, ಇಲ್ಲಿ ಮಾಡ್ತಾ
ಏನು ಮಾಡೋದು, ಅಲ್ಲಿ ಮಾಡ್ತಾ ಇದ್ವಿ.
ಇದೇ ನಿನ್ಗೆ ಅಂಗಡಿ ಕೆಲಸನೇ ಆಯ್ತಾ, ಮನೆ ಕೆಲಸನೇ?
ಅಯ್ಯೋ, ಹೊಸಿ ಕೆಲಸ ಎಲ್ಲ ಸಾಕು ಬೇಕಾಗ್ಬಿಡ್ತದೆ.
ಅದಕ್ಕೆ ಅದಕ್ಕೆ
ನೀವು ಅಡ್ಗೆ ಆಯ್ತಾ?
ಮಾಡ್ತಿ ಕೊಟ್ಬಿಟ್ಟು ಬಂದಿದ್ದೆ.
ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಆದಮೇಲೆ ನಾನು ಇವಾಗ ದೇವರಿಗೆ ಆರತಿ ಮಾಡ್ತಾಯಿದ್ದೀನಿ. ಎಲೆ ತೊಗೊಂಡು ಅದನ್ನು ಕೂಡ ನಿವಳಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ನಾನು ಯಾವಾಗ್ಲೂ ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗ, ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಮಾಡಿದಾಗ ಮತ್ತು ತುಳಸಿ ಪೂಜೆ ಮಾಡಿದಾಗ ಕರೆದು ಅರಿಶಿನ ಕುಂಕುಮ ಕೊಡ್ತೀನಿ. ಇನ್ನೆಲ್ಲ ಕೆಲವೊಂದು ಪೂಜೆಗಳನ್ನ ಸಿಂಪಲ್ಲಾಗಿ ಮನೆಯಲ್ಲಿ ನನಗೆ ಪೀರಿಯಡ್ಸ್ ಸೈಕಲ್ ಇಲ್ಲ ಅಂತೇಳಿದ್ರೆ ನನ್ನ ಕೈಲಾದರೆ ನಾನು ಆ ಟೈಮಲ್ಲಿ ಮಾಡ್ಕೊತೀನಿ, ಇಲ್ಲಾಂದರೆ ಇಲ್ಲ. ತುಂಬ ತೀರಾ ಮಾಡ್ತೀನಿ ಅಂತನೂ ಅಲ್ಲ, ಮಾಡಲ್ಲ ಅಂತನೂ ಅಲ್ಲ. ಈ ರೀತಿ ಪೂಜೆ ಎಲ್ಲ ಮಾಡಿದಾಗ ನಾಳೆಗೇ ನೆಕ್ಸ್ಟ್ ಡೇ ತೆಗಿಯೋದಿಲ್ಲ ನಾನು, ಒಂದು 3 ದಿನ ಇಟ್ಕೊಂಡಿರ್ತೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇವಾಗ್ಲೂ ಅಷ್ಟೇ, ತುಳಸಿಗೂ ಮತ್ತು ಕೃಷ್ಣಂಗೂ ವಿವಾಹ ಆಗಿತ್ತಲ್ವ, ಸೊ ಹಾಗಾಗಿ ಸೈಡ್ಗೆ ಆಮೇಲೆ ಎಲ್ಲ ಎತ್ತು ಮಡ್ಗು ಸಚ್ಚು, ಒಂದು 3 ದಿನ ಇರಲಿ ಅಂತ ಹೇಳ್ಬಿಟ್ಟು ಅಂತ ನಾನು ಹೇಳ್ತಾ ಇದ್ದೆ. ಪ್ರತಿದಿನ ನೈವೇದ್ಯ ಮಾಡಬೇಕು ಮತ್ತು ದೀಪ ಹಚ್ಚಬೇಕು. ನಮ್ಮ ಸಜ್ಜು ಹೇಳ್ತಾ ಇದ್ದ, ಹಂಗಾರೆ ಬೀಗ್ರೂಟ ಯಾವತ್ತು ಮಾಡೋದು ಅಂತ ಹೇಳ್ಬಿಟ್ಟು ಅಂತ. ಸೊ ಇನ್ನು ಈ ದಕ್ಷಿಣೆನ ಬ್ರಾಹ್ಮಣರಿಗೆ ಕೊಡಬೇಕು. ಸೊ ಹೀಗೆ ನನಗೆ ದೇವರೆಲ್ಲ ಕೂರಿಸಿದಾಗ ನನಗೆ ಯಾವಾಗಲೂ ಒಂದು 3 ದಿನ ಇಟ್ಕೊಂಡೇ ಅಭ್ಯಾಸ. ಸೊ ಇಷ್ಟೇ ಇವತ್ತಿನ ಒಂದು ವಿಡಿಯೋ.